ಇನ್ಕ್ವಿಲಾಬ್ ಉಮೇಶ್ ಮೊಗವೀರ ಅಮರ್ ರಹೇ, ಅಮರ್ ರಹೇ.
ಜಿಂದಾಬಾದ್. ಅಮರ್ ಹೇ, ಅಮರ್ ಹೇ.
ಉಮೇಶ್ ಮೊಗವೀರ ಅಮರ್ ರಹೇ, ಅಮರ್ ರಹೇ.
ಅಮರ್ ಹೇ, ಅಮರ್ ಹೇ.
ಉಮೇಶ್ ಮೊಗವೀರ ಅಮರ್ ರಹೇ, ಅಮರ್ ರಹೇ.
ಅಮರ್ ಹೇ, ಅಮರ್ ಹೇ.
ಈಗ ನಮ್ಮ ಪ್ರೀತಿಯ ಉಮೇಶ್ ಮೊಗವೀರನ ಗೆಳೆಯನಾದಂಥ ನಾಗರಾಜ್ ಅವರು ಮೂರನೇ ಕಡೆ 2 ನಿಮಿಷ ಮಾಡಬೇಕು ಅಂತ ನಾವು ವಿನಂತಿ ಮಾಡ್ತೀವಿ.
ಉಮೇಶ್ ಮೊಗವೀರ ಅವರು ಪತ್ರಿಕಾ ವರದಿಯಲ್ಲಿ ಹೆಸರು ಮಾಡಿದಂಥ ಒಬ್ಬ ವ್ಯಕ್ತಿ. ಯಾವುದೇ ವರದಿಯನ್ನು ಬರೀಬೇಕಾದ್ರೆ ನಿಷ್ಠುರತೆ ಇತ್ತು ಮತ್ತು ನಿರ್ಭೀತತೆ ಅನ್ನೋದು ಭಾರಿ ಇತ್ತು. ಪ್ರಸ್ತುತ ವರದಿಗಾರಿಕೆಯನ್ನು ಕೊಡೋದಕ್ಕಿಂತ ಜನಸಾಮಾನ್ಯರ ಬಗ್ಗೆ ಅಪಾರ ಕಾಳಜಿ ಇಟ್ಟು ವರದಿಯನ್ನು ಬರೀತಿದ್ರು. ಎಲ್ಲೇ ಅನ್ಯಾಯ ಆದರೂ, ಅಕ್ರಮಗಳಾದರೂ ಮೊದಲಿಗೆ ಅದನ್ನು ವರದಿ ಮಾಡ್ತಿದ್ದಂತಹ ಪತ್ರಕರ್ತರು ಉಮೇಶ್ ಮೊಗವೀರ ಅವರು. ಇವತ್ತು ನಮ್ಮ ಗೆಳೆಯ, ಆತ್ಮೀಯ ಗೆಳೆಯ ನಮ್ಮೊಂದಿಗಿಲ್ಲ. ಆದರೆ ಅವರು ಬರೆದಂಥ ಬರವಣಿಗೆಗಳು, ಹಾಗೆಯೇ ಜನರಿಗೆ ನೀಡುತ್ತಿದ್ದ ಮಾಹಿತಿ ಏನಿದೆ, ಅದು ಚಿರಸ್ಥಾಯಿಯಾಗಿ ಯಾವತ್ತೂ ಉಳಿಯುತ್ತೆ. ಯಾವತ್ತೂ ಹೇಳ್ತಾರೆ, ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತ. ಆ ರೀತಿಯ ಸಾಧನೆಯ ಒಬ್ಬ ವ್ಯಕ್ತಿ ಅಂದರೆ ಅದು ನಮ್ಮ ಉಮೇಶ್ ಮೊಗವೀರ. ಸಾವು ಎಲ್ಲರಿಗೂ ಬರುತ್ತೆ, ಉಮೇಶ್ ಮೊಗವೀರ ಇವತ್ತಿಲ್ಲ. ಆದರೆ ಉಮೇಶ್ ಮೊಗವೀರ ಒಬ್ಬ ಸಣ್ಣ ವ್ಯಕ್ತಿ ಆದರೂ, ವ್ಯಕ್ತಿ ಸಣ್ಣದು ಅನ್ನೋದಕ್ಕಿಂತ ವ್ಯಕ್ತಿತ್ವ ದೊಡ್ಡದಿತ್ತು, ವ್ಯಕ್ತಿ ಸಣ್ಣದಿತ್ತು. ಏನು ಹೇಳ್ತಾರೆ, ನಾವು ಸತ್ತಾಗ ನಮ್ಮ ಬದುಕು ನಿಂತು ಬಿಡುತ್ತೆ, ನಾವು ಸತ್ತ ನಂತರ ಏನು ಬದುಕ್ತೀವಿ, ಆ ಕೆಲಸವನ್ನು ಉಮೇಶ್ ಮೊಗವೀರ ಮಾಡಿ ಹೋಗಿದ್ದಾರೆ. ಇವತ್ತು ಉಮೇಶ್ ಮೊಗವೀರ ಅವರಿಗೋಸ್ಕರ ನಾವು ಎಲ್ಲ ಗೆಳೆಯರು ಸಂತಾಪವನ್ನು ವ್ಯಕ್ತಪಡಿಸಿದ್ದೀವಿ. ಹಾಗೆ ಅವರು ಮತ್ತೊಂದು ವಿಶೇಷ ಗುಣ ಅಂತ ಹೇಳಿದರೆ, ನಿಮಗೆಲ್ಲ ಗೊತ್ತಿರ್ಬೋದು, ಒಬ್ಬ ಬಡತನದ ವ್ಯಕ್ತಿ. ಇವತ್ತು ಯಾರೋ ಒಬ್ಬರು ವ್ಯಾಟ್ಸಪ್ಪಲ್ಲಿ ಒಂದು ಬರೆದಿದ್ರು. ಏನಂತ ಬರೆದಿದ್ರು ಅಂದರೆ, ಬಡ ಜನರ ರೇಷನ್ ಕಾರ್ಡಿಗಾಗಿ ಹೋರಾಟ ಮಾಡಿದಂಥ ಒಬ್ಬ ವ್ಯಕ್ತಿ ತನ್ನ ಮನೆಗೆ ಕೊನೆಗೂ ರೇಷನ್ ಕಾರ್ಡ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತೇಳಿ. ಅಲ್ಲಿಗೆ ಅವರ ಪ್ರಬುದ್ಧತೆ ಎಷ್ಟಿತ್ತು ಅಂತೇಳಿ ತಿಳ್ಕೊಬೇಕು. ಈ ಸಂದರ್ಭದಲ್ಲಿ ನಾಗರಾಜ್ ಮೂರನೇ ಕಣ್ಣು ಆದ ನಾನು ಅವರ ಸಾವಿಗೆ ಸಂತಾಪ ವ್ಯಕ್ತಪಡಿಸಿ ಒಂದೆರಡು ಮಾತು ಮುಗಿಸ್ತೀನಿ.